ನಮ್ಮ ಮನೇಲಿ ಇವತ್ತು ಸ್ಪೆಷಲ್ ಆಗಿ ಓವನ್ ನಲ್ಲಿ ಸ್ಪೆಷಲ್ ಐಟಮ್ ಆಗ್ತಾ ಇದೆ. pizza ಬೇಸ್ ತಗೊಂಬಂದು ತುಂಬಾನೇ ದಿನ ಆಗಿತ್ತು. pizza ಬೇಸ್ ನಾನು ಸ್ಪಾಟಿಂದ ತಗೊಂಬಂದಿರೋದು. ನನ್ನ ಮಗಳಿಗೆ ಅದರಲ್ಲೆಲ್ಲ ತುಂಬಾನೇ ಇಂಟ್ರೆಸ್ಟ್. ಹಾಗಾಗಿ ಇವಾಗ pizza ಮಾಡ್ಲಿಕ್ಕೆ ಹೊರಟಿದ್ದಾಳೆ. ಚಿಕನ್ ಫ್ರಿಜ್ ಅಲ್ಲಿ ಇತ್ತು, ಅದನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಅದಕ್ಕೆ ಇವಾಗ ಮಸಾಲೆ ಎಲ್ಲ ಆಡ್ ಮಾಡಿ ಮನೆಯಲ್ಲಿ ಇದ್ದ ಇಂಗ್ರೀಡಿಯೆಂಟ್ಸ್ ಅಲ್ಲೇ ಮಾಡ್ತಾ ಇರೋದು. ಬಟ್ ಪಿಜ್ಜಾಕ್ಕೆ pizza ಸಾಸ್ ಬೇಕಿತ್ತು, ಅದನ್ನೊಂದು ಮಾತ್ರ ನಾನು ತಗೊಬಂದು ಕೊಟ್ಟೆ. ಯೂಟ್ಯೂಬ್ ಅಲ್ಲಿ ನೋಡಿ ಮಾಡ್ಬೋದು, ಬಟ್ ಯೂಟ್ಯೂಬ್ ಅಲ್ಲಿ ನೋಡುವಷ್ಟು ಪೇಷನ್ಸ್ ಅವರಿಗೆಲ್ಲ, ಟೈಮ್ ಕೂಡ ಇಲ್ಲ. ಹಾಗಾಗಿ ಅವ್ರಿಗೆ ಎಷ್ಟು ಗೊತ್ತುಂಟು ನೋಡಿ ಅಷ್ಟನ್ನು ಇವಾಗ ಇಬ್ರು ಕೂಡ ಸೇರಿ ಮಾಡ್ತಾ ಇದ್ದಾರೆ. ಗಂಟೆ 7:30 ಆಗ್ತಾ ಬಂತು. ಏನಂತಂದ್ರೆ ಇವಾಗ ದೊಡ್ಡವರಾಗಿದ್ದಾರೆ, ಅವರಿಗೆ ಬೇಕಾದದನ್ನು ಅವರೇ ಮಾಡಿ ತಿನ್ಬೋದು. ಎಲ್ಲ ಫೆಸಿಲಿಟಿ ಮನೇಲಿ ಇರ್ತದೆ, ಮಾಡೋದೊಂದೇ ಕೆಲಸ ಅವರದು. ಅವರಿಗೆ ನಾವು ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿದರೆ ಸಾಕಾಗುತ್ತೆ. ನಾನು ಆ್ಯಕ್ಚುಲಿ ಕಿಚನಿಗೆ ಯಾರಿಗೆ ಬರಲಿಕ್ಕೆ ಬಿಡೋದಿಲ್ಲ, ನಾನೇ ಕಿಚನ್ದೆಲ್ಲ ಮಾಡೋದು. ಅವ್ರು ಬಂದರೆ ಎಲ್ಲ ಗಲೀಜು ಮಾಡಿ ಹಾಕ್ತಾರೆ, ಅದನ್ನು ಹಾಗೆ ಬಿಟ್ಟು ಹೋಗ್ತಾರೆ. ಮತ್ತೆ ನನಗೆ ಅದೊಂದು ಕೆಲಸ ಕ್ಲೀನ್ ಮಾಡುವಂಥದ್ದು ನಾನೇ ಮಾಡಿ ಕೊಡ್ಬೋದು, ಅಷ್ಟು ಗಲೀಜು ಮಾಡ್ತಾರೆ. ಅದಕ್ಕೆ ನಾನು ಮೊದಲೇ ಹೇಳಿದ್ದೆ ಕ್ಲೀನ್ ಇರಬೇಕು, ಎಲ್ಲೆಲ್ಲಿಂದ ತೆಗೆದಿದ್ರಿ ಅಲ್ಲೇ ಮತ್ತೆ ರಿಟರ್ನ್ ಇಡಬೇಕಂತ ಹೇಳಿದ್ದೆ. ಚೀಸ್ ಸ್ಲೈಸ್ ಇತ್ತು, ಅದನ್ನು ಇವಾಗ ಚಿಕ್ಕ ಚಿಕ್ಕ ಕಟ್ ಮಾಡ್ತಾ ಇದ್ದಾಳೆ. ಅದೆಲ್ಲ ಐಡಿಯಾಸ್ ಅವರಿಗೆ ಅವರಿಗೆ ಬೇಕಾದಾಗ ಎಲ್ಲ ಐಡಿಯಾಸ್ ಬರುತ್ತೆ. ನಾನು ಹೇಳಿದೆ ಚೀಸನ್ನು ಹಾಗೆ ನಾಲ್ಕು ಕಟ್ ಮಾಡಿ ಅಲ್ಲಲ್ಲಿ ಇಟ್ಟು ಬಿಡು ಅಂತ. ಇಲ್ಲ ಅಂತೆ, ಆ ಥರ ಆಗೋದಿಲ್ಲ ಅಂತೆ, ಈ ಥರನೇ ಮಾಡಬೇಕಂತ ಹೇಳಿದ್ಲು. ಮಾಡು ಅಂತಂದೆ. pizza ಬೇಸ್ಗೆ ಇವಾಗ pizza ಸಾಸನ್ನು ಹಾಕ್ತಾ ಇದ್ದಾಳೆ. ನನಗೇನಂತಂದರೆ ಅವರಿಗೆ ಬೇಕಾದದನ್ನು ಅವರೇ ಮಾಡ್ತಾರಲ್ಲ, ಅದು ನನಗೆ ತುಂಬ ಖುಷಿ ಆಗುತ್ತೆ. ನನ್ನ ಮೇಲೆ ಡಿಪೆಂಡ್ ಆಗೋದಿಲ್ಲ, ಅದನ್ನು ಮಾಡಮ್ಮ ಇದನ್ನು ಮಾಡ ಅಮ್ಮ ಅಂತೇಳಿ. ಇದೆಲ್ಲ ಬೇಕಾದದ್ದು ಅವರಿಗೆ. ಇವಾಗಿದ್ದ ಜನ್ರೇಷನ್ ಮಕ್ಕಳಿಗೆ ಇಂಥದ್ದೆಲ್ಲ pizza ಎಲ್ಲ ಇಷ್ಟ ಆಗುತ್ತೆ. ನನಗೆ ಇಷ್ಟ ಆಗೋದಿಲ್ಲ, ನಾನು ಟೇಸ್ಟ್ ಮಾತ್ರ ನೋಡ್ತೇನೆ. ನನಗೇನು ಫೇವ್ರೇಟ್ ಅಲ್ಲ. ನಾನು ತಂದರೂ ಕೂಡ ಒಂದೇ ಪೀಸ್, ಚಿಕ್ಕ ಪೀಸ್ ತಿಂದು ಬಿಡ್ತೇನೆ. ಹೊರಗಡೆಯಿಂದ ತಂದರೆ ಕೂಡ ನಾನು ಚಿಕ್ಕ ಪೀಸ್ ತಿಂತೇನೆ, ನನಗೇನು ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ. ಇವಾಗಿದ್ದ ಮಕ್ಕಳಿಗೆ ಇಂಥದ್ದೇ ಬೇಕು. ಅದೇ ನಾನು ಅಡುಗೆ ಮಾಡುವಾಗ ಯಾರು ಕೂಡ ಈ ಕಡೆ ತಲೆ ಹಾಕೋದಿಲ್ಲ, ಹೆಲ್ಪಿಗೆ ಬರಬೇಕಂತ ಕೇಳೋದಿಲ್ಲ. ನೋಡಿ, ಈ pizza ಮಾಡೋದಕ್ಕೆ ಎಷ್ಟು ಜನರ ಕೈ ಸೇರ್ತಾ ಇದೆ ಅಂತೇಳಿ ಎಲ್ಲರೂ ಪಿಜ್ಜಾಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾಕೆ pizza ಅಂದರೆ ಮಕ್ಕಳಿಗೆ ಇಷ್ಟ ಅಂತ ನನಗಂತ ಅರ್ಥ ಆಗೋದಿಲ್ಲ. ಅದರಲ್ಲಿ ಏನೂ ಇಲ್ಲ ತಿನ್ನುವಂಥದ್ದು. ಅದು ನನಗೆ ತಿನ್ನಬೇಕಿದ್ರೆ ಹಸಿ ಹಸಿ ತಿಂದಾಗೆ ಆಗುತ್ತೆ. ನನಗೆ ಅಂತೂ ಸ್ವಲ್ಪನೂ ಇಷ್ಟ ಇಲ್ಲ. ಯಾಕೆ ಇಷ್ಟ ಆಗುತ್ತೆ ಅಂತ ಗೊತ್ತಾಗೋದಿಲ್ಲ ಮಕ್ಕಳಿಗೆಲ್ಲ. ಇವಾಗ ಓವನಲ್ಲಿ ಇಡುವಂಥದ್ದು, ಟೆಂಪ್ರೇಚರ್ ಕೂಡ ಯೂಟ್ಯೂಬಲ್ಲಿ ನೋಡ್ಬೋದು, ಟೆಂಪ್ರೇಚರ್ ಎಷ್ಟು ಇಡು ಅಂತ, ಅದು ಕೂಡ ನೋಡೋದಿಲ್ಲ. ಅವರದ್ದೇ ಮಾಡ್ತಾ ಇದ್ದಾರೆ. ಮಾಡಲಿ ಅಂತ ಬಿಟ್ಟೆ, ಮಾಡಿದರೆ ಅಲ್ವಾ ಗೊತ್ತಾಗೋದು, ಎಕ್ಸ್ಪೀರಿಯೆನ್ಸ್ ಆಗೋದು. ಅವರಷ್ಟಕ್ಕೆ ಮಾಡಲಿ ಅಂತ ಬಿಟ್ಟೆ. ಪ್ರೀ ಹೀಟಿಗೆ ಇಡ್ತಾ ಇದ್ದಾರೆ ಇವಾಗ.
ಉಂಟು ನಾನು ಚಿಕ್ಕಪ್ಪ. ಒಬ್ಬ ಒಬ್ಬ ಒಬ್ಬ.
ಯಾನೀರು ಎಂಕಿಂಚಿನ ಬೆಚ್ಚ ಏತ್ ಆಪುಂಡು.
ಹೊಸ ಓವನಲ್ಲಿ pizza ರೆಡಿ ಆಯಿತು. ಆ್ಯಕ್ಚುಲಿ ಫಸ್ಟಿಗೆ ಟೆಂಪ್ರೇಚರ್ ಇಟ್ಟದ್ದು ಸಾಕಾಗಿರಲಿಲ್ಲ, ಬೆಂದಿರಲಿಲ್ಲ. ಇವಾಗ ಮತ್ತೆ ಇಟ್ಟಿದ್ದಾರೆ. ಇವಾಗ ಬೆಂದಿದೆ ನೋಡುವ. ಕರೆಕ್ಟ್ ಬೆಂದಿದೆ. ಆ ಕಡೆದು ಸ್ವಲ್ಪ ಜಾಸ್ತಿ ಬೆಂದಿದೆ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ನೋಡುವ ಟೇಸ್ಟ್ ಹೇಗಿದೆ ಅಂತೇಳಿ. ನೋಡಿ, pizza ಅಂತ ಅಂದರೆ ಎಲ್ರಿಗೂ ಎಷ್ಟು ಇಷ್ಟ ಅಂತೇಳಿ. ನನ್ನ ಹಸ್ಬೆಂಡ್ ಕೂಡ ಚಿಕ್ಕ ತುಂಡು ಟೇಸ್ಟ್ ಮಾಡಿದರು. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂದರು. ನಾನು ಕೂಡ ಹೇಗಿದೆ ಅಂತ ಹೇಳಿ ನೋಡಿದೆ.
रिश्ते के साथ कोई अनुचित व्यवहार हुआ या उनके साथ कोई अन्याय।
ಸಾಸ್.